ಈ ಹುಡುಗಿ ಎಲ್ಲಿ ಹೋಗ್ತಿದ್ದು? ಎಲ್ಲಿ ಹೋಗ್ಲಿಕ್ಕೆ? ಸೌಂದು ಏನ್ ಮಾಡತ್ತೀವ?
ವಾ. ನಾ ಬಿಜಿ ಅದೀನಿ.
ಬಿಜಿ ಅದಿ?
ಹ್ಮ್.
ಅಂತದೇನ್ ಮಾಡತ್ತಿ?
ನಿಮ್ ತಮ್ಮನ ಜೊತೆ ಆಟ ಆಡತ್ನಿ.
ನಮ್ ತಮ್ಮನ್ ಜೊತೆ ಏನ್ ಆಟ ಆಡ್ತೀಯ?
ಯಾವ?
ಮೆಟ್ಟ ಹರಿತಾವ್ ನಿನಗ.
ಎಬೆಂಡೆ ಅಲ್ಲಿತ್ತ.
ಅಲ್ಲೇ ಇಟ್ಟಿನ್ ನೋಡವ್ವ ಕಾಟ ಮೇಲೆ. ಏನ್ ತಲಿ ಕೆಡ್ಸ್? ನಾ ಈಗ ಬರ್ತಿದ್ದೆ, ಕೆಲಸ ಅದಾವ ಇಲ್ಲಿ ಒಳಗ, ಸುಮ್ಮ ತಲಿ ಕೆಡ್ಸಕ್ ಹೋಗ್ಬೇಡ ನಂದ.
ಮಾವ ನಿನ್ನ ಮಗಳ ಅಂತಲಿ ಏನೈತಿ ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳಂತಲಿ ಏನೈತಿ ಏನೈತಿ ಅಂತದೇನೈತಿ? ರಾತ್ರಿ ಕನ್ಸಿನ್ಯಾಗ ಬಂದ ಕಾಡ್ತೈತಿ, ತೆಕ್ಕಿ ಮುಕ್ಕಿ ಬಡ್ದ ಮುತ್ತ ಬೇಡ್ತೈತಿ, ಮುತ್ತ ಕೊಡ್ಬೇಕಂದ್ರ ಓಡಿ ಹೊಕ್ಕೈತಿ, ಮಾಯ ಆಕ್ಕೈತಿ, ಆಸೆ ತೋರ್ತೈತಿ. ಆ ಮಾವ ನಿನ್ನ ಮಗಳ ಅಂತೇಳಿ ಏನೈತಿ ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ.
ಬರವಲ್ದವ ನೀನು.
ಎಲ್ಲರೂ ಹೋಗುವಾಗ ಎಟ್ರ ಇರ್ತತಿ ನಿಂದು,
ಆಯ್ತು.
ಎಟ್ರ ಹೊಡ್ಕೋತಿ.
ಆಗ ಹೊಡಿ ನಿಂಗ.
ತಗೋ.
ಬಂದಿಲ್ಲ ಅದೇ.
ಸೌಂಡ್ ಬರಲ್ಲ ಈಗ, ಸೌಂಡ್ ಬರತಿಲ್ಲ.
ಉಸ್ಸನ್ಬೇಕು.
ಕೈ ಅಬಸು.
ಅವ್ವ ಅವ್ವ.
ಎಲ್ಲೈತಿ ಹಾವ?
ಈ ಉಸ್ಸು ಸಣ್ಣತೈತಿ.
ಸೇನ್ ಬಾಟ್ಲೆ ಸೌಂಡ್ ಮಾಡ್ಲಾತೈತಿ.
ನೀ ಮಾಡೋದು ಏನ್ ಬಾಳಿ ಸೌಂಡ್ ಮಾಡುವಂತ.
ಇಲ್ಲಿ ನೋಡ್, ಹಿಡ್ಕೋ.
ನೀವು ಹೊಡಿ.
ತಗೋ. ಸಾಕನ?
ಓ ಹಿಂಡ.
ಸಾಕ?
ಈ ಮುಂಡ.
ಸಾಕ?
ಕಾಲಿಗೆ.
ಅಯ್ಯಪ್ಪ, ಆದ್ ಬಾಳೆ ಎಲ್ಲ
ಕೈಗೆ. ಈಚಿಕ.
ತಗೋ. ಮತ್ತೆಲ್ರ ಉಳ್ದೈತ್ನ ಕಿವ್ಯಾಗದು ಹಾಕ್ಲೇನ?
ಬ್ಯಾಡ, ತಲೆ ಮ್ಯಾಗ ಹೊಡಿ.
ಎಲ್ಲ ಇದ್ದದ್ದು ಓಸು ಕೂದ್ಲು ಉದುರಿ ಹೊಂಟ ನೋಡು.
ಇಲ್ಲೇ ಹೊಡಿ ಅವ್ವ, ಇಲ್ಲೇ.
ಸಾಕ್.
ನೋಡು ವಾಸನೆ.
ಛೀ,
ತಾ. ನಮ್ಮಪ್ಪ ತಂದ ನೋಡಿ.
ಇನ್ನ ತೆಗೆದಿರ್ತಂತ ನಿಮ್ಮಪ್ಪ ಬಂದ್ ನನ್ನ ಮೆಟ್ ಮೆಟ್ಲೆ ಮೆಟ್ ಮೆಟ್ಲೆ ಮೆಟ್ ಮೆಟ್ಲೆ ಹೊಡಿತ.
ಅವ್ವ, ನಂಗ ಹಿಂಗ ಇದಾಗೋತ ನಾನು ಒಂದ್ಸಲ ಅವ್ವ, ನಿಮ್ಮ ಅಪ್ಪನ ಮ್ಯಾಗ ಆಣಿ.
ಏನಾಗುವತ್ತ? ಅದನ್ನ ಹಿಡಿದ್ರ ನಿಮ್ಮ ಅಪ್ಪನ ಮ್ಯಾಗ ಆನಿ.
ಬ್ಯಾಕ್ ನಂಗ.
ಇದು ಒಡ್ನಿ ಹಿಂಗ ಹಾಕೋತೊಮ್ಮೆ.
ನಂಗ್ ಬ್ಯಾಕ್ ಈಗ.
ಯವ್ವ, ಇಟ್ಟು ಕಾಡ್ಬೇಡ ನೀ, ಇಟ್ಟು ಕಾಡ್ಬೇಡ ನನ್ ತಲಿ.
ನಂಗ್ ಬ್ಯಾಕ ಕೊಡು.
ಮತ್ ಈಗ ಜಾತ್ರೆ ಹೋಗೋಣ.
ಬ್ಯಾ ನಂಗ.
ಈ ಜಾತ್ರೆಗೆ ಏನೇನ್ ತಗೋತಿ?
ನೀ ನಂಗೆ ಹೊಯ್ಕಟ್ ಹೋಗೋ, ನಂಗೆ ಬೇಕದು. ಕೊಡ ಕೊಡು ಮಟ್ಟ.
ಈಗ ನೋಡ, ಮತ್ತೀಗ ಸುಮ್ಮ ಹೇಳಾತಾನೆ, ಬ್ಯಾಡ ಬಂದ್ ಹೊಯ್ಯಕ್ ಬಂದ.
ಬೇಡ. ಕೊಡು. ನಂಗಿದು ಬ್ಯಾಣ, ನೀ ಹಾಕೊಂಡಿದ್ದ ಅಂಗಿ ಬೇಕು.
ನಿನಗಿನ್ನ ಏನೇನಾರ ಬೇಕಾಗಿದ್ದಿತ್ತ ಯವ್ವ? ಎಂಗಿ ಮ್ಯಾಗ ಕಣ್ಣು ಬಿತ್ತ?
ಇದೇನು ಚಂದ ಐತಿ ಪಾತ್ರಿಗಿದ್ದೆ.
ಏ ಇದ್ ಹಳಿ ಸೀರೆ ಇತ್ತು, ಅದ್ರಾಗ ಹೊಲ್ಸಿನಿ.
ನಂಗೂ ಹೊಲ್ಸಿಲ್ಲ ನೀನು.
ಇದ್ ನಿನ್ ಹೊಸ ತಂದ ನಿಮ್ಮಪ್ಪ 500 ರೂಪಾಯಿ.
ಇದನ್ನ ಹಾಕೊಂಡೆ ರಿಂಗ್ ರಿಂಗ್ ಕಿವಿ ಅನ್ನ ಜುಮಿಕಿ.
ನಿಂಗೂ ಬೇಕು?
ಬೇಕು ನಂಗ.
ಆ ಕೂದ್ಲಾ ಪಿನ್ನಾಕಿ ಬಂದಿ, ಆಕಿ ಕಡೆ ತಗೊಂಡಿನಿ.
ನಂಗೆ ಅಂಗಿ ಬೇಕು.
ಈ ಜಾತ್ರೆಗೆ ಹೋಗಿ ಬಂದಿನ್ ಕೊಡ್ತೇನೆ ನಿಂಗ.
ನೀನ್ ಜಾತ್ರೆಗೆ ಹೋಗೋಣ, ಸೀರೆ ಉಟ್ಕೋ ಹೋಗು.
ಯೋ ಬ್ಯಾಡ, ಸೀರೆ ಬ್ಯಾಡ, ಅಲ್ಲಿ ಹುಡುಗ್ಯಾರ ಬಂದಿರ್ತಾರ, ಹುಡುಗ್ಯಾರ ಬರ್ತಾರ ಅಲ್ಲಿ, ಇದೇ ಇರ್ಲಿ.
ಮತ್ತೆ ನಾನು ಹುಡುಗಿ ಅದೀನಿಲ್ಲ.
ಅದೇ ನೀನು ಹುಡುಗಿದಿ, ಇಬ್ರು ಚಂದ ಕಾಣ್ತೀವಿ. ತಾಯಿ ಮಗಳು ಅನ್ನೋದ್ ಬೇಡ, ಅಕ್ಕ ತಂಗಿ ಏನ್ ಅನ್ಬೇಕವ್ರು.
ಬೇಡ ನಂಗ.
ಬಾಯ್ ಬಚ್ಚಲ ಕೂಡ ಜಳಕಾರ ಮಾಡಿಸ್ತೇನೆ ನಿನಗ್ ಶೇಂಟ್ನ್ಯಾಗ. ಈಗ ಅಳಕೋಬ ನಿಮ್ಮಪ್ಪ ಬರ್ತಾನ ಸುಮ್ಮ. ಈಗ ಹೋಗು ಎಳೆದಾಗ ಅಳಕತ್ತೆ ಅಂದ್ರ ಪಡ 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 ಇಬ್ಬರು ಕೂಡಿ ತಿರ್ವ್ಯಾಡ್ ಹಮ್ತಾನ ನೋಡು, ಮೂಲ್ಯಾಗ ಕುಂಡ್ರಿಸಿ ಮತ್ತ ಏನ್ ಏನಾರ ಮಾಡ್ಕೊಂತ ಹೋಗತ್.
ಅವ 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 ನಂಗೆ ಜೇನ್ ಬಾಲಿ ಬೇಕು.
ಏನಾಗೈತೆ? ಚಪ್.
ಅವ್ವ ಜೇಂಡಿ ಬಾಟ್ಲಿ ತಗೊಂಡ ಅಂದ.
ನಿಂದೇನೆ ಶೇಂಡ್ ಬಾಟ್ಲಿ
ನೀನ್ ತಗೊಂಬಂದಿಯಲ್ಲ ಅಪ್ಪ.
ಎಲ್ಲಿ ಸಿಕ್ತು ನಿನಗ?
ಇಲ್ಲಿತ್ತು
ಅಲ್ಲಿತ್ತ ಯಾರು ಹೇಳಿದ್ರು?
ಅವ್ವ.
ಆಕಿನ ತಡಿ, ಆಕಿನ.
ನಂಗ್ ಬೇಕು.
ಈಗ ಅಲ್ಲಿ ಜಾತ್ರೆ ಐತಿ, ಹೋಗೋದೈತಿ, ಇನ್ನ ರೆಡಿ ಆಗಿಲ್ಲ ನೀವು, ಹಿಂಗ್ಯಾಕ್ ಮಾಡತ್ರಿ?
ನಾ ಬರ್ತೀನಿ. ಅವ್ವನ ಪಾತ್ರೆ ಗೀತೆ ಹಂಗೆ ಹಾಕೊಂಡಾಳ, ನಂಗೆ ಗೊಂಬೆ ಹಂಗೆ ಹಾಕ್ಯಾಳ.
ಪಾತ್ರ ಐತಿ ಹಂಗೆ ಕೇಳ.
ಹಿಂಗ ಆಡ್ತೈತಿ ಅವ್ವಂದು.
ಏ ನಿಂದು ಚಲೋ ಐತಲ್ಲ, ಇದು ಭಾರಿ ಐತಿ.
ಚಂದ ಇಲ್ಲಿದು, ನಂಗೆ ಬೇಕು.
ಹೇ ಚಲೋ ಐತಿ ನೋಡು, ಎಷ್ಟು ಚಂದ ಕಾಣಕತ್ತಿ ನೋಡಿ, ಎಷ್ಟು ಚಂದ ನೋಡು.
ಆಕಿ ಯಾವ
ಕನ್ನಡಿ ಕನ್ನಡಿ ಲೈಟ್ ಪಕ ಪಕ ಅಂತಾವ್.
ಅವಾಗ ಕನ್ನಡಿ ಐತಿ, ಈಚೆ ಕಡೆ ಬೆಳಗಾವ್ ಕಾಣ್ತೈತಿ, ಈಚೆ ಕಡೆ ಬೈಲಹೊಂಗಲ್ ಕಾಣ್ತೈತಿ, ಈಚೆ ಕಡೆ ಎನ್ಕೆ.
ಇದ್ರಾಗೆಲ್ಲ ಬಿಜಾಪುರ ಕಾಣ್ತೈತಿ ತಗೋ ಬಿಡು.
ನಂಗ್ ಬೇಕು ಅಪ್ಪ.
ಈಗ ಸುಮ್ಮ ಇರ್ತೀರ್ ಜಾತ್ರೆ
ಅಪ್ಪ ನಂಗೆ ವಾಚ್ ಬೇಕು.
ಬಾಯ್ ಇದನ್ನ ಕುತ್ತಿಗೆ ಹಾಕೋತೇನೆ ವಾತ್ ತೊಗೊಂಡು ಇಟ್ಟು ಗಂಟ್ಲ ಐತಿ ನಿಂದು.
ಇದು ಸವರ ಹಾಕೋತೀನಿ
ಯಾವುದು ಇದು ತೊಗೊಂಡು
ಸರ. ಅಯ್ಯೋ ಅದು ಸಾಂದೈತಪ್ಪ.
ಕುತ್ತಿಗೆ ಬಾರ್ದ. ಹಾ ಮತ್ತ ಈಗ ಪಟ್ನೆ ರೆಡಿ ಆಗ್ರಿ, ಹೋಗ್ಬೇಕು.
ಅವ್ವ ಸೀರೆ, ಅವ್ವ ಸೀರೆ ಉಟ್ಕೊಂಡು.
ಜಾತ್ರೆ ಎಲ್ಲ ಮಂದಿ ಹೊಂಟ್ರ ಅಲ್ಲಿ. ಅಲ್ಲಿ ಹೋಗಿ ಬರ್ತೀನಿ. ಇದು ಇದೇ ಹಾಕೋದಿ ಚೈನ
ಅವ್ವ ಕೊಟ್ಲು.
ಕಳೆದ, ಇದು ನಾನು ಬಂಗಾರ ಚೈನ್ ಐತಿ. ತೆಗಿ ತೆಗಿ ಬೇಡ ತೆಗಿ.
ಅವ್ವ ಅಪ್ಪ ನಾ ಕೊಡಲ್ಲಪ್ಪ,
ಏ ತೆಗಿ, ಏ ತೆಗಿ.
ನಾ ಕೊಡಲ್ಲಪ್ಪ,
ಕಳದಿಯಲ್ಲಿ ಜಾತ್ರೆ ಕಳದಿ
ಕಳಂಗಿಲ್ಲ.
ಕಳಿಬೇಡ. ಏ ಬೇಡ
ಮತ್ತೆ ನಂಗೆ ಚೆನ್ನ ನಾ ಕೊಡಲ್ಲ.
ಬಿಟ್ರ ಹಂಗಂದಿ ಸುಮ್ಮ ಇಲ್ಲ ಕುಂದ್ರು.
ಅವಾಗ ಬಡ್ದಂಗ್ ಮಾಡಿ ನಾವು ಆಯರ್ತ ಹೋಗು.
ನಿನ್ನ ಬಡಿತೀನಿ ಮತ್ತ.
ನನ್ಗ್ಯಾಕ್ ಬಡಿತೀನಿ ನೋಡು, ಹೋಗು. ಸೀರೆ ನೋಡ್ರ ನಾ ಬರ್ತೀನಿ.
ಮತ್ ನೀನು ಉಟ್ಕೊ ಸೀರೆ, ನಿಂಗೇನ್ ಬೇಡ ಅಂದಾರ.
ನಾ ಸಣ್ಣಾಕಿ, ಅವ್ವ ಉಟ್ಕೋವಾಳು.
ನಿಮ್ಮ ಅವ್ವ ಉಟ್ಕೋಬೇಕ.
ಪಾತ್ರೆಗೆ ತಂಗಿ ಹಾಕೊಂಡ್ ನಿಂತಾಳಕಿ.
ಈಗ ಹೋಗಿ ಬರ್ತೀರಿ, ಗಪ್ ಕುಂದ್ರ ಇಲ್ಲಿ.
ಹ್ಮ್.
ಅಪ್ಪ ನಂಗೆ ಹೋಗ ಜಾತ್ರೆಗೆ.
ರೊಕ್ಕ ನಿನಗೆ ಜಾತ್ರೆ ಕರ್ಕೊಂಡು ಹೊಂಟದ ದೊಡ್ಡದ, ಈಗ ರೊಕ್ಕ ಬೇರೆ ಕೊಡ್ಬೇಕು ನಿನಗ?
ಹ್ಮ್. ತಿಳಿಸು.
ಹ್ಞೂ, ಎಲ್ಲ ಕೊಡಿಸ್ತೀನಿ, ಏನ್ ಬೇಕು ಎಲ್ಲ ತಗೊಳಕ.
ಬಲಿ.
ಬಳಿ ಗಿಳಿ ಎಲ್ಲ ಮುಗಿನದ್ ಕಿವಿಯಂದ ಎಲ್ಲ.
ಟಿವ್ಯಾನ.
ಎಲ್ಲ.
ಮತ್ತು ಅತಿ ಸಾಮಾನು.
ಎಲ್ಲ ತಗೊಳತಿ ಬುರ್ರ.
ನಂಗ ಅಪ್ಪ ಗ್ಯಾಸು, ಸಿಲಿಂಡ್ರು, ಬೋಗಾನಿ, ಚಮಾಚಿ, ಕಾಟ
ಹ್ಞೂ, ಬರ್ರಿ, ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ ತಗೋ. ಹ್ಮ್
ಎಲ್ಲ ಬೇಕು ನಂಗ. ಅನಿಗಿ, ಪಾನು, ಇಮಾನು, ಹೆಲಿಕಾಪ್ಟರು ಎಲ್ಲ ಬೇಕು ನಂಗ.
ಹ್ಮ್ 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 ಹ್ಞೂ, ಎಲ್ಲ ಕೊಡಿಸ್ತೀನಿ.
ಹ್ಮ್ ಹ್ಮ್
ಹಾ, ಅಲ್ಲಿ ಯಾರ ಇಟ್ಕೋತಾರ ಮಾರಿ ಬಂದ್ ಬಿಡ್ರೆ.
ಹ್ಮ್ ನಂಗೆ ಬೇಕು.
ಮತ್ತೆ ಇಟ್ಟೆಲ್ಲ ಕೇಳತ್ತಲ್ಲ
ಹ್ಮ್
ಸುಮ್ಮರು ಕೊಯ್ ಕುಯ್ ಅಂತ ನೋಡಿ ಸುಮ್ಮಳ ಹೊಡೆಯಂಗ ಬಿಡ್ತೀನಿ ಮತ್ತೆ
ಹ್ಮ್ ನೀನೇ ವರ್ಷದ ಕತಿ.
ನಿಮ್ಮ ಅವ್ವ ವರ್ಷ ಗಪ್ ಮುಂದೆ.
ಹ್ಮ್.
ಛೇ, ಇನ್ನ ಮುಗುದಿಲ್ಲ ಏನೇನು ಕಸ ಮುಸುರಿ ಎಲ್ಲ?
ಎಲ್ಲ ಆಗೈತಿ, ರೆಡಿ ಆಗಿನಿ, ರೆಡಿ ಆಗಿ ಕಸ ಹುಡುಕ್ಲತ್ತಿದ್ಯಾ?
ಹೊಡೆದ ತಿರುವಾಡಿ ಬಿಟ್ರ ಹೆಂಗ ನಿಂದ?
ಎದಕ್ ಹೊಡಿತಿದಿ?
ಏನು ತಿಳಿದೀನಿ?
ಯಾಕ?
ಆ ಅರಿಬ್ ಏನಿವು?
ಹಾ, ಇದಾ ಆ ಸೀರೆ ಕೊಟ್ಟಿದ್ಲಲ್ಲ ಮವ್ವ ಮೊನ್ನೆ, ಇದ್ ಕೆಳಗಿಂದ ಇತ್ತ, ಇದ್ರ ಮ್ಯಾಗಿಂದ ಹರ್ದಿತ್ತಂತ, ಇದು ಸೀರೆ ಮ್ಯಾಗಿಂದ ಇದು ಹೊಲಸ್ಕೊಂಡ್ ಹಾಕೊಂಡ್ಬಿಟ್ಟೆ.
ಹಾ ಹಾ ಹಾ, ಸೀರೆ ಉಟ್ಕೊಳಕ್ ಕೊಟ್ರ ಇಂತ ಹೊಲ್ಸ ಕೊಟ್ಟಿಲ್ಲ ಅಂತ ಪಾಜಿಲ್ತನ ಮಾಡ್ತೇನೆ.
ಏ, ಇದ್ ಚಂದ ಇತ್ತು.
ಇದೇ ಕೆಲಸ ನಿಮ್ಮವರು.
ನಮ್ಮವ್ರ ಕಲಿಸ್ತಾರ. ಏಕ ಏಕ ನಮ್ಮ ಅವ್ವಾರ ಸನೇಕ ಹೋಗಿ, ನಮ್ಮ ಅವ್ವಾರ ಸನೇಕ ಹೋದ ನೋಡ್ ಮತ್ತ.
ಹಾ, ಬಿಟ್ರ ಹೆಂಗ ನೀನ? ಹಾ,
ಹಾ, ಬರೇ ಬರೇ ಹೊಳಮಳ ಹೊಳಮಳ ಅವ್ರದಾಗ ತಿಂತಿ.
ತೆಗೀವ ಅರ್ಬಿ.
ಏ ಇಲ್ಲ, ನಾ ಹಿಂಗೆ ಬರ್ತೀನಿ ಈಗ. ಅಲ್ಲಿ ಜಾತ್ರೆ ಆಗೋದು, ಇವ್ರದು ಬರ್ತೀನಿ ಅಂದಾರ.
ಯಾರು?
ಆಕಿ ಪೂಜಾ ಮತ್ತ ಈಕಿ ಎಲ್ಲ ಬರ್ಲಿ ಅಂದಾರ.
ಏ, ನಾ ಜಾತ್ರೆ ಹೋಗಿಲ್ಲ, ತೋರ್ಸಿ ಜಾತ್ರೆ ಜಾತ್ರೆ ನಾ ಹೋಗೋ ಇಲ್ಲ, ಕೂತು ಕೂತು ಹೋಗು, ಒಬ್ಬಕ್ಕೆ ಹೋಗ್.
ಯಾಕೋ
ಅಪ್ಪ ನಂಗೆ ಹೂ ಬೇಕ,
ಹೋಗ, ಇದ್ರದ ಎಲ್ಲಾದ್ರಾಗ ಬಂದ ಬಿಡ್ತೈತಿ ಕಡ್ಡಿ ಅಗ್ಲಾಡ್ಸ್ಕೊಂತ.
ಹೂ ಬೇಕ ನಂಗೆ.
ಮತ್ತ ಅವೇನಾದ್ರು ಕುಡಿ.
ಈ ಸಲ
ಹಾ, ಹೋಗಾರ ಬಚ್ಚಲ್ದಾಗ ನೀರ ಕುಡಿ ಹೋಗು.
ಆ ಜಾತ್ರೆ
ಜಕ ಮಾಡಕ ನಮ್ ಕುಡಿಯಾಕ.
ಅಲ್ಲಿ ಮನ್ಯಾಗ ಅದಾವ ಹೋಗಿ.
ಅವ ನಂಗೂ ಅಂಗಿ ಕೊಡು.
ಆಕೆ ಅಂಗಿ ಕಳಿ ಅಂತ ಆಕಿ ಸೀರೆ ಉಟ್ಕೊ ಅಂತೀನಿ. ಏನ್ ಒಂದರ ದಿನ ಸ್ವಾತಂತ್ರ್ಯ ಹಂಗ ಇರಾಕ ಬಿಡ.
ಆ ಸಣ್ಣ ಹುಡುಗಿ ಮುಂದೆ ಇಂಥ ಅರ್ಬಿ ಹಾಕೋತಾರನ?
ಸಣ್ಣ ಹುಡುಗಿ ಆಕಿ.
ಹ್ಞೂ, ಮತ್ತ ಹಾ, ನೋಡಲ್ಲಿ ಕನ್ನಡಿ ಬೇಕತ್ತ.
ಅಪ್ಪ ನೋಡಿ ಇಲ್ಲಿ ಕಣ್ಣುಡಿ ಐತಿ. ನಾನು ಇಲ್ಲ, ಯಾನೂರ ಹೇಳ್ತದ ಅವ ನಂಗೆ ಬೇಕ.
ನಿನ್ನೂ ಅದ ನೋಡು, 108 ಅದಾವು.
ಇಲ್ಲ, ಜಾತ್ರೆ ಕ್ಯಾನ್ಸಲ್, ನೀವೇ ಹೋರ್.
ನಾನೇ ಬರ್ದು, ನೀವ ಇಬ್ರು ಹೋರ್ ಹೋರ್, ನೀವ ಹೋರ್, ನಾನ ಬರ್ದು ಜಾತ್ರೆಗೆ.
ಹಾ, ಹೋರ್, ನೀವೇ ಹೋರ್, ನಾನು ಬರ್ದ ಹೋರ್, ನಾನು ಬರ್ದ ಹೋರ್.
ಜಾತ್ರೆ ಯಾರ ಎಂದರ ಚಂದ ಜಾತ್ರೆ ಮಾಡಕ್ ಕೊಟ್ಟಿದೀನಿ.
ನೋಡ ಮತ್ತ.
ಏನ್ ನೋಡ್ ಮತ್ತ?
ಅವ ಎದುರು ಅನಸ್ಬೇಡ, ವಾಯರ್ ತಂದ್ ಬಡಿತಾನ ಹುಷಾರೇ.
ಏನ್ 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 ವಯರ್ ವಯರ್ ನಾ ಹಗ್ಗ ತಗೊಂಡ್ ಹೊಡಿತೀನಿ ಸತ್ತಿ.
ಹಾ,
ಹಗ್ಗ ತಗೊಂಡ್ ಬಡಿ, ಸೀದಾ ಹೋಗ್ತಿ ನೋಡ್ ಬೈಲಂಗಲ್.
ಏನಿಲ್ಲ, ಸುಮ್ ಪಟ್ಟ ಸೀರೆ ಉಟ್ಕೊಂಡ್ ಬಾ ಹೋಗ್.
ಏ, ಸೀರೆ ಉಟ್ಕೊಳಾಕ ಬರಬ್ಬರ ಒಂದ್ ತಾಸ ಆಗತ್ ನೋಡಪ್ಪ.
ಒಂದು ತಾಸ?
ಅದು ಸ್ಪೀಡ್ಲೆ ಉಟ್ಕೊಂಡ್ರ. ಇಲ್ಲ ಸಾವಕಾಶ ಪಿನ್ಗೆ ಅಲ್ಲಿ ಪಿನ್ ಇಲ್ಲಿ ಪಿನ್ ಎಲ್ಲಾ ಹಚ್ಕೊಂಡ್ರ 2 ತಾಸ್ ಬೇಕ್ ನೋಡ್. 2 ತಾಸ್ ಮಟ್ಟ ನಿಂದಿರ್ತಾನಂದ್ರ ನಾ ಹಿಂಗ್ ಹೋಗಿ ಹಿಂಗ್ ಬರ್ತೇನೆ 2 ತಾಸ್ ಉಟ್ಕೊಂಡ್.
ಹಾ, ಏನು 2 ತಾಸ ಹಿಂಗ ಹೋಗಿ ಹಿಂಗ್ ಬರ್ತಿ?
ಹಾ, ಹಿಂಗ್ ಹೋಗಿ ಹಿಂಗ್ ಬರೋದಂದ್ರ 2 ತಾಸ್ ಬೇಕಾ ಉಟ್ಕೊಂಡ್ರ ಉಟ್ಕೋತೇನೆ.
ಸೀರೆ ಉಟ್ಕೋ, ಒಂದ್ ಕೈಯಾಗ ಒಂದ್ ಪರಕೆ ಇಟ್ಕೋ, ಎಲ್ಲಾರು ಹೋಗಿರ್ತಾರ, ಕಸ ಹೊಡ್ಕೊಂಡ್ ಬರಮ್.
ಹಾ, ನಾ ಯಾಕ ಏನ ಕಸ ಹುಡ್ಗ್ಯಾಕೇನೆ ಮುನ್ಸಿಪಾಲ್ಟಿ ಆರ್ಡರ್ ಇಟ್ಕೊಂಡೇನೆ ಏನ?
ಅವ ಬಾ ಜಾತ್ರೆಗೆ.
ನಡ್ರಿ ಹೋಗಮ್ ನಡ್ರಿ, ಕಿರಿಕಿರಿ ಭಾಳ ಐತಿ ನೀವು. ಇದೇ ಇಟ್ಕೊಂಡು ಇನ್ನ ಮೇಡ್ರ ಉಟ್ಕೊಂಡು ನಿಮ್ ದಿವಸ ಮತ್ತೆ ಕಿವಾನ್ ರಕ್ತನ ಜಿಗಿದ್ಬೇಕು, ಹಂಗ ಹೊಡಿತೀನಿ ಮತ್ತೆ.
ನಾ ಇದ ಅರ್ಬಿ ಮ್ಯಾಗ
ನಡಿ.
ಈಗ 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 ಈ ಅರ್ವಿ ಹಾಕೊಂಡದಕ್ಕೆ ನೀ ಇದೆಲ್ಲ ಮಾತಾಡತಿ.
ಬಾ ಇರ್ಲಿ, ಬಾ ಬಾ.
ನಡಿ ನಡಿ, ಇರ್ಲಿ.
ನೀ ಅಲ್ಲಿ ಜಾತ್ರೆಗೆ ಏನಾರ ಕಿರ್ಕಿರ್ ಕೊರ್ಕೊರ್ ಮಾಡಿದ್ರೆ ಕರ್ಕರ್ ಹೊಂಟ್ರ ಮತ್ತ ನಾವ್ ಮತ್ತ ಬಿಡಾಕಿನಲ್ಲ ಮತ್ತ.
ನಾ ಮುಂದೆ ಹೋಗ್ತೀನಿ, ನೀವು ಹಿಂದೆ ಸುಮ್ ಬರ್ಬೇಕು.
ಏನ?
ಸುಮ್ಮ ಜಾತ್ರೆ ನೋಡುದು, ಮನೆಗೆ ಬಂದ್ ಬಿಡುದು.
ಹಾ, ಯಾಕ ನಾವ ಮುಂದಕ್ಕೆ ನೀನ ಹಿಂದ್ ಸುಮ್ಮ ಬಾ ಹಿಂಗ ಕೈ ಕಟ್ಕೊಂಡ.
ನೀವು ಹೋಗ್ರಿ, ನಾ ಇಲ್ಲ ಕೂತು ಬಿಡ್ತೀನಿಲ್ಲ.
ಹಾ, ಅದಕ್ಕೆ ನೀವ್ ಇಬ್ರು ತಂದಿ ಮಗಳು ಹೋಗ್ರಿ, ನಾನ ಕುಂದಿರ್ತಾರಲ್ಲ.
ಹಾ ಬಾ ನಡಿ ಹೋಗಮ್.
ಹೋರಿ ಹೋರಿ ಹೋರಿ. ಮತ್ತ
ಪಟ ಪಟ ಮುಗಿಸಂತ ಹೇಳ್ತೀನಿ, ನೀನ ಬರವಲ್ಲಿ.
ಹಾ ನಡ್ರಿ ಹೋಗಮ್ಮ.
ಎತ್ಕೋ ಹುಡ್ಗಿನ, ಕೈ ಬಿಡು. ಆಕಿನ್ ಆಕಿ ಹೆಂಗ್ ಹೋಗ್ತಾಳ ಹೋಗ್ಲಿ ಬಿಡು.
ಏ ಏ
ಅವ ನಂಗ ಇಟು ಪಿಟು ಕೊಡ್ಸ್ಬೇಕು, ಎಬೆಂಡ್ ಹೊಸದು.
ಹ್ಞೂ, ಚಪ್ಪಲ್ ಹೊಸ ಹಾಕೊಂಡಾಳ ಏನ? ಹಗರ ಮುರಿದ್ ಗಿರ್ದಿ ಅವ್ನ ಚಪ್ಪಲ್.
ಯಪ್ಪ ಮುಯ್ತ.
ದಿನಕ್ ಒಂದೊಂದ್ ಹಾಕೋತಿದ್ದಿ ಚಪ್ಪಲ್. ನಡಿ ನಡಿ, ಬಡ ಬಡ ನಡಿ.
ಅಪ್ಪ ನಿಂದ್ರಿ ನೀನೆ ಯವ್ವ.
ನಡಿ ನಡೆ. ಗೇಟ್ ಹಾಕ.
ಹಾಕು ಚಿಲ್ಕ ಹಾಕತ್ತಾರದು.
ಅವ
ನಡಿ, ಒಟ ಒಟ ಅನ್ಬೇಡ ರೋಡ್ನ್ಯಾಗ.
ನಿಮ್ಮ ಅವನ ನಾನು ಮುಂದೆ ಕುಂಡಿರ್ತೀನಿ.
ಗಾಡಿ ಮುಂದ ಟೈರ್ ಮೇಲೆ
ಗಾಡಿ ನೀನೇ ಹೊಡಿ, ಹಿಡಿ.
ಟೈರ್ ಮ್ಯಾಗ ಅಲ್ಲ, ಟ್ಯಾಂಕಿ ಮ್ಯಾಗ.
ಏನಿಲ್ಲ, ಮುಚ್ಕೊಂಡ್ ಮರ್ಯಾದಿಂದ ನಡಕ್ ಕುಂದ್ರ ಬಾ. ನಿಮ್ಮಪ್ಪ ಮುಂದ, ನಾ ಹಿಂದ, ನೀ ನಡಕ.
ಬಾ ನಡಿ,
ನೀನು ಹತ್ತದಿ, ಅವನು ಆಯ್ತದ, ನಾ ಎಲ್ಲಿ ಕುಂಡ್ರಲಿ?
ನಡು ಕುಂದ್ರ.
ಕುಂದ್ರ ನಡಿ.
ನೀನು ಕಮ್ಮ, ನೀನು ಕಮ್ಮ, ಕಮ್ಮನ ಕಾಣ್ತೀನಿ.
ನೀ ಕಾಣ್ಲಿಕ್ಕೂ ಅಷ್ಟ ಆಯ್ತು, ಕುಂದ್ರ. ನೀನ್ ಕರ್ಕೊಂಡ್ ಹೋಗುದೇ ವೇಸ್ಟ್ ಆಗೈತಿ.
ಇಲ್ಲಿ ಮುಂದೆ ಕುಂದಿರ್ತೆ.
ಅಲ್ಲಿ ಬ್ಯಾಡಕ್ಕಿ ಹಗರ್ ಹತ್ತು
ಕುಂದ್ರ ಎಂತ.
ತಂದಾಳು ನಂಗ
ಹಾ ಇರ್
ಚಪ್ಪಲ್ ಚಂದೆ ಅದಾವ ಅವು. ಸರಿ, ಮುಂದೊಂದಿಟ್ ಜಾಗ ಬಿಡು.
ನೆಟ್ಟು. ಸಸಪ್ಪ ತಿಂಬಕ್ ನೆಟ್ಟು ಡುಮಾಗ್ಯವ.
ಹ್ಞೂ, ಪಾಪ ತಂದ್ ಹಾಕಿ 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 ನನಗ ಮಣ ಮಣಿ ಮಾಡ್ರಿ.
ಅಪ್ಪ ತಂದ ಹಾಕ್ತಾನ.
ಇಲ್ಲೇ ಜಾತ್ರೆಗ್ ನಡಿ.
ಇರ್ಲಿ ಸಾಕು. ಹಾ ಮತ್ ಗಾಡಿ ಏನ್ ಜಾತ್ರೆ ಇಲ್ಲ ಏನು ಹೇಳಿ.
ಹಿಂಗೆ ಕಾಗಿ ಬೆನ್ನ ಕಟ್ಕೊಂಡಂಗ್ ಮಾಡ್ತಿ, ಕರ್ಕೊಂಡ್ ಬರೋದು ತಡಾಕಿಲ್ಲ. ಎದಕ್ಕ ಬೈತಿದಿ? ಏ ಇಲ್ಲೇ ನಿಂದ್ರಲ್ಲ, ಸಂಜೆಗ್ ಎದಕ್ ಹೋಕ್ಕಿ?
ಅವ್ವ
ಆ ಗಾಡಿ ಹಚ್ಚತ್ತ ನಾವು ಹುಕ್ಕರಲ್ಲಿ.
ತಗೊಂಡ್ ಜಾತ್ರೆ ಬರೋದನ್ನ ಅಟ್ಟೆ ನೋಡಿಲ್ಲ, ಅವಾಜ್ ಕೇಳಿಸ್ತೈತಿಲ್ಲ ನೋಡಿ ಹೋಗಮ್ಮ.
ಬಡಿಬಾರ ನೀನು. ಅಪ್ಪ
ಇನ್ನ ಜಾತ್ರೆಗಾರ ಹೋಗೋಣ ಒಳಗ ಬಾ.
ಅಚ್ಚೆ ಬರ್ತೀನಿ ಮತ್ತೆ ನೋಡಿ.
ತಡಾಕಿಲ್ದ ನನ್ನ ಬಿಟ್ಟಾಕಿ ಕರ್ಕೊಂಡ್ ಹೋಗ್ತೀನಿ ಹೇಳ್ತಾನ.
ಸುಮ್ಮ ಇದೇ ಕರ್ಕೊಂಡ್ ಬರ್ತೀನಿ.
ಇದನ್ ಜಗ್ಗಿದ ಆಡ್ತೀನಿ.
ಬೇಡ ಬೇಡ,
ಏ ಬೇಡ, ಅಲ್ಲಿ ಕಾರ್ ಗಾಡಿ ಆಡಕತ್ತಿ ಬಾ.
ವಿಮಾನ ಹಾರಿಸ್ತಿ.
ಹಾ ಹೆಲಿಕಾಪ್ಟರ್ ಹೋಗಂ ಬಾ.
ಹೆಲಿಕಾಪ್ಟರ್ ಹತ್ತನ ಬಾ. ಈಕಿನ್ ಕರ್ಕೊಂಡ್ ಅಂತ ಬರ್ಬೇಡ ಅನ್ಸತ್ತಿ ನಾನು.
ನಡಿ ಹೋಗಮ್ಮ.
ಅಪ್ಪ ನಂಗೆ ಶೆಟ್ರ್ ಬೇಕ,
ಏ ಸುಡ್ರಿ ಅಂತ ಮಾಡ್ತ ಬ್ಯಾಡ ಬಿಡ.
ನಂಗೆ ಬೇಕಪ್ಪ.
ಜಾತ್ರೆ ಬಂದು ಸುಡ್ರಿ ಅದಕ್ಕೆ.
ಬೇಕಾಗೈತಿ.
ನೀನ್ ಕಾಲು ಬ್ಯಾನ್ ಹಾಕತಿ, ದುಗಿಸ್ಬೇಡ ನಿಮ್ಮ ಅವನ.
ನಡಿ ಮುಂದೆ ಹೋಗಮ್ಮ ನೀ.
ನಂಗೆ ಅಲ್ಲೇ ಅಲ್ಲೇ ಅಂತಾರ ನೋಡವ್ರು.
ಇರ್ಲಿ ಹೇಳ ನಡಿ.
ತಗೋ, ನೋಡಕ್ ಬಂದಾರ ಅವ್ರ ಜಾತ್ರೆ, ನೀನ್ ನೋಡಕ್ ಬಂದಿಲ್ಲ ಅವ್ರು.
ನಂಗೆ ಶೂತಿರ್ ಬೇಕವ್ವ.
ಏ ಸುಟ್ರ ಬ್ಯಾಡ, ಈಗ ಅದಕ್ಕೆ ಸುಟ್ರ ಅಂತ ಬಿಸಲಾಗ
ನೀವು ರಾತ್ರಿ ನೀವು ಹೊತ್ಕೊಂಡ್ ಮಕ್ಕೊಂಡ್ ನೀವ ಜಕ್ಕೋತೀರಿ, ನನಗೆ ಚುಟ್ರಿ ಕೊಡಲ್ಲ.
ಬಾ. ಬೇರೆ ಒಂದು ಕೋವಿದಿಲ್ಲ ಹೊಲ್ಸೊಂಬ ಬಾ ನಿಂಗೆ ಸುಟ್ರ.
ಅವ್ವ.
ಏ ಬ್ಯಾಡ, ನಿಂಗೆ ಬರ್ಲ ನೋಡಗ, ನಿಂಗೆ ಬರ್ಲದು.
ನಾನು ನಿನಗೆ ಹೇಳಿ ನೀವು ಹೋಗಲ್ಲ ಮಾನ ಮರಿ ತೆಗಿಬೇಡ ಅಂತ. ಆ ಬರಲ್ಲ, ಕೈ ಹೋಗಲ್ಲ ನೀನು, ಸಣ್ಣ ಅದಾವ ಅವು.
ಎಟ್ರನ ಇದಕ್ಕ ಈಗ ನೋಡಿ 200 ಅದು ಬ್ಯಾಡ.
200 ರೂಪಾಯಿ ಜಾತ್ರೆ.
ನನಗೆ 20 ರೂಪಾಯಿ ಜಾತ್ರೆ ಮಾಡ್ತಾರ ನನಗ.
ಹಾ, ಮತ್ತೆ 200 ರೂಪಾಯಿ ಕೊಡ್ತಾರೆ ಏನ್? ನಡಿ.
ಆತ ಬಾ.
ಮಕ ಗಟ್ಟಿ ತೆಗಿಯೋದು ನಗು ಒಂದಿಟ್ಟ.
ನೀ ಇದನ್ನ ಆತು.
ನಡಿ ಹೋಮ.
ಇದನ್ನ ಆಡ್ಸಕ ಇದು ಒಂದ ಆಡೋದು, ಮುಚ್ಕೊಂಡ್ ಮನಿಗ್ ಹೋಗುದು.
ಎಟ್ರ ಇದಕ್ಕ?
ಒಟ್ರಿ ನಾವು ಮೂರು ಮಂದಿ ಕುಂದ್ರ ಹೋದ್ರೆ
ಹಾ
ಸಣ್ಣ ಹುಡುಗರು ಇಟ್ಟಾರೆ, ನಾವ್ ಕುಂದ್ರ ನಡಿತೈತ್ರಿ.
ನಾ ಕುಂದ್ರಬೇಕಂತ ನಾ ಆಡಲ್ಪ.
ಬ್ಯಾಡ ನಮ್ಮವ್ವ ಬ್ಯಾಡ.
ಆಕಿಗೆ ಆಡಸು.
ಅಪ್ಪ ಹತ್ತಿಸು.
ನಾವ್ ಬೇಡ ಒಬ್ಬೇಕ ಆಡ್ಲಾಕ್ ನಿಂತಾಳ.
ಕುಂದ್ರು ಸುಮ್ ನೀನು ಹೋಗು,
ನಾವಲ್ಪ
ಅವ್ವ ಆಡಮ್ಮ ಬಾರ ನಿಮ್ಮ ಅವನ.
ನಾವಲ್ಲ, ನೀ ಒಬ್ಬ ಆಡು. ನಾವಲ್ಲೇ
ನಾವು ತಿರುಗಿಸ್ತೇವಲ್ಲ.
ಗಟ್ಟಿಗೆ ಹಿಡ್ಕೊ ಬಿದ್ದಿ.
ಏ ಇಲ್ಲ ತಿರುಗಿಸ, ಏ ಇಲ್ಲ ಆಡ, ಏ ಆಡ, ಆಡ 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 ಆಡ್ಲಿ. ಇನ್ನೊಂದು ಜಾತ್ರೆಗೆ ಬಾ ತಮ್ಮಿ, ಆಡ ಆಡ್ಸ್ರಿ ಆಡ್ಸ್ರಿ.
ಎದಿಗೆ ಹೊಡ್ಕೊಂಡ ನಿಂದ್ರಸು.
ಏ ಇಲ್ಲ ಆಡ್ಸಕಿನ ಬಾ ಸುಕ್ಕಿ. ಏ ಆಡ್ಸ್ರಿ ಆಡ್ಸಕಿಂದ
ಸಾಕು.
ಇನ್ನೇನ್ ಬರ್ತೇನೆ ಜಾತ್ರೆಗೆ.
ಅಲ್ಲ ಅಲ್ಲಪ್ಪ.
ಅಲ್ಲಿ ನಾವು ಆಡ್ತೇನ ಜಿಗಿದು ಇನ್ನೊಂದ ಹೋಕೆ.
ವಿಮಾನ ಆಡ್ತೀಯ, ಟ್ರೈನ್ ಆಡ್ತೀಯ, ಬ್ರೇಕ್ ಡ್ಯಾನ್ಸ್ ಆಡ್ತೀಯ, ಮುಚ್ಕೊಂಡ್ ಮನಿಗ್ ಬರ್ತೀಯ?
ಅಲ್ಲ
ಏನಿಲ್ಲ. ಇನ್ನೊಂದ್ ರೌಂಡ್
ಏ ಇನ್ನೊಂದು ರೋಡ್ ಹೋಗ.
ಬೇಡ ಓ ಬೇಡ ಮುಚ್ಚ.
ಹಾ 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 ಈಗ ಮುತ್ತೆ ಕೊಟ್ಟಿ ತೋಡ ಮುತ್ತೆ.
ಇಲ್ಲ ಬೇಡ ಇಲ್ಲ ಅವ್ವ ಬೇಡವಾ ಬೇಡ ಮುಚ್ಚ.
ಹಾ ಇಲ್ಲ ನಾ ಹೇಳ್ದಂಗೆ ಕೇಳ್ತಿಲ್ಲ.
ಹೇಳ್ತಿಲ್ಲ ಅಂದ್ರೆ ನಿಮ್ಮ ಅಪ್ಪನ ಮ್ಯಾಗ ಆನಿ.
ಹಾ ಇದು ಬಾ.
ನಿಮ್ಮ ಅಪ್ಪನ ಗಾಡಿಗೆ ರೊಕ್ಕ ಕೊಡ್ರಿ ತಂದೆ ಮಗಳು ಏನ.
ಹಾ ಕೊಡು. ಹಾ
ಹಾ ಬಾ.
ಯಾ ಮತ್ತೆ ಆಡ್ತೇನೆ ಏನಾಮೆ.
ಅಪ್ಪ ನೀನ್ ಹತ್ತು, ಅವ ನೀ ಹತ್ತು.
ಈಗ
ಮುರಿತದ ನಾ ಕುಂತ್ರ
ಅದೇ ಚಸಪ್ಪ ತಿನ್ಬೇಕು ಹಿಂಗಾಗಿ ತಿಂದು.
ಹೆಚ್ಚು 20 20 ರೂಪಾಯಿ.
ಇದರ ಅಡಿ ಮುಚ್ಚ ಬಿಡವನು.
ಬಾ ನಡಿ ಹೋಗಮ್ಮ ಕಡೆ ಬಾ ಹೋಗಮ್ಮ.
ಒಬ್ಬ
ಪುಗ್ಗ ತಂದೆ ಅಂತ ಹೊಡಿತೀನಿ.
ಬೇಕು ನಂಗಪ್ಪ.
ಏನಾರ ತಗೋ, ಏನ್ರ ಬ್ಯಾರೆ ಇವು ಇವು ತಗೋ.
ಅವು ಹೋಗ್ತಾರೆ.
ಜಾತ್ರಿ ಪೂರ್ತಿ ಜಾತ್ರಿ ದಾಟಲ್ ನಾವು ಪಟ್ ಅನಸ್ತಾಳಕಿ.
ಯಾವತ್ತು ತಗೋತೇಳು?
ಇದು
5 ಪುಗ್ಗ ಕೊಡ್ರಿ. ಅಟ್ಟು ಕಿರಿಕಿರಿ ಸುಳ್ಳು ಮಕ್ಕಳು ಏನು
ಸರಿ ಸರಿ ತಗೋ ಸರಿನ
ಬ್ಯಾಡ, ನಾನ ಕರ್ಗದೀನಿ.
ತಾನೇ ಹೇಳ್ಕೊತೈತಿ ಏನ್
ಅಪ್ಪ ಇನ್ನೊಂದು
ನೀನು ಬೆಟ್ರ ಏನೋ ಸುಂಬಳ ಸಿಡ್ದಿತ್ತು.
ಹೇಳ್ತೀನಿ.
ನಮ್ಮಪ್ಪ ಬೇಡ ಆತಾನ್ರಿ ನಂಗ. ಒಬ್ಬ ತೋರಿಸಲ್ಲ.
ಏನ್ರಿ ಬರ್ರಿ ಜಾತ್ರೆ ಬರ್ರಿ ದಂಧೆ ಮಾಡಾಕತ್ತಾಳ್ರಿ.
ಯಾಕ ತಂಗಿ ಗಂಡನ ಅದು ಮಾಡ್ಕೊಂಡಿದೀನಿ
ಬೆಲ್ಲನ್ನ ಉಳ್ಕ್ರಿ.
ಸ್ಟಾರ್ಟ್. ಹಾ,
ಬ್ಯಾರನೋ ಬೇಕಾ? ಕರ್ದು ನಡೆಯಂಗಿಲ್ಲ.
ನೀ ಎಟ್ಟ
ಸೇಮ್ ಸುಣ್ಣದ ಗತಿ ಇರ್ಬೇಕ್ರಿ, ಲಕ ಲಕ ಹೊಳಿಬೇಕಂತ ಹುಡುಗ್ಯಾರ.
ಮುಟ್ಟ ಗುಳ್ಳೆ ಇರ್ಬೇಕು.
ನೌಕರಿದ ಬೇಕೇನ್ ಸಾದಾ ಬೇಕು ಸುಮ್ನೆ
ನೌಕರಿ ಬರೀ ವಿಮಾನಾಗ ಅಡ್ಡಾಡ್ಬೇಕ್ರಿ.
ಆ ಕಡೆ ತೊಗೊಂಡ್ ಹೋಗ್ಬಿಡ್ರಿ, ಕಿನ್ನ ಸಾಕಾಗಿದ್ ನಮಗೆ.
ಬರ್ತೀಯವ? ಆ ಕಡೆ ಮಾಡು ನೋಡಿ, ಎಲ್ಲಾರ ಹಿಂಚ್ಕೇರ್ ಮಠದಾಗ ಅದು
ಎಲ್ಲರಿ
ನಡೆಯಲ್ಲ ಹೆಂಗ್ ಮಾಡ
ಸುಮ್ಮ ಹೋಗ್ಬಿಡು, ಮತ್ ಕಾಡ್ತೇನೆ ನಮಗ,
ಅಲ್ಲಪ್ಪ, ನಾನು ಬೇಡ, ಚಪ್ಪಲ್ಲದ ಬೀಳ್ತೇನೆ.
ಹೋಗ್ ಹೋಗ್ ಹೋಗ್.
ಬಾರ ನಮ್ ಕೂಡ ಹೋಗುನು
ಕಾಡ್ತೇನೆ ನಮಗ.
ಮನಿಗೆ ವಚ್ಚೆಗಳ ನೋಡ್ರಿ ಆಕಿ, ಕರ್ಕೊಂಡ್ ಹೋಗ್ರಿ ಮನಿಗ್ ವಚ್ಚೆಗಳ್ರಿ ಆಕಿ.
ಮಾಡುನು. ಹಾ ಬರ್ತೀಯವ?
ಬಾ ಬಾ
ಹೊಚ್ಚಾಗ ನೋಡಲ್ಲಿ ಸುಮ್ ನಡಿ ನನ್ ಕೂಡ ಬಾ.
ಅವ್ವ ಅಲ್ಲ ಅವ್ವ ಇಲ್ಲ ಬಾ,
ಕಾಡ್ತೀಯ ಮನ್ಯಾಗ ಕಾಡ್ತೀಯ?
ಬಾ, ನಡಿ ನಡಿ ಹೋಗಮ್ಮ.
ಬೆಳಿಬೇಕು.
ಏ ಬಳಿ ಗಿಳಿ ಏನಿಲ್ಲ,
ಹ್ಮ್
ತೋಳಾಗತ್ತಿ ಬಳಿ ತೋತಿ,
ಹ್ಮ್
ಎಲ್ಲ ಅಕ್ಕಿಗೆ ಕೊಡಸ, ನನಗೇನ್ ಕೊಡ್ಸಾಕ ಹೋಗ್ಬೇಡ ನೀ.
ನೀ ಏನ್ ತೋತಿ ಬಾ.
ಅಪ್ಪ ಇಲ್ಲಿ ಬಲಿ ಅದಾವ,
ಹಾ ತಗೋತೆ.
ಸಿಗಿ ಹೊಡಿ ಆಕಿ ಮೊಣಕೈ ಮಠ.
ಬಳಿ ಹೆಂಗ್ರೇನ? ಯಾವ ತೋತಿ ಇವ? ಅಯ್ಯವ
ನೀವು ಬೇಕು
ಯಾವ ತೋತಿ ತಗೋ.
ಇದು
ಕೆಂಪು ಕಲರ
ಏ ಬ್ಯಾಡ, ಇವ್ ತಗೋ, ಬೆಳ್ಳಿ ಮಣಗಣ ಅನಸ್ತಾವ.
ಅವನೇನ್ ಮಾಡಿ ಒಂದ್ ಸ್ವಲ್ಪ ದೊಡ್ಡ ತಗೊಂಡು ಮೊಣಕೈ ತನಕ ಬರ್ಲಿ.
ಹಾ ಕುದಿಗೆ ಹಾಕ್ಬಿಡು ಸುಮ್ಮ. ನಿಮ್ಮ ಜಾತ್ರೆ ಕರ್ಕೊಂಡ್ ಬರೋದೇನ ಅಟ್ಟೆ.
ಅದಕ್ಕೆ ನಿಮ್ಮಂತ ಜೋಡಿ ಬರಬಾರ್ದು ಅಂತ ಹೇಳಿ ಗಪ್ ಇರ್ತೀನಿ ನಾ ಮನ್ಯಾಗ.
ಹ್ಮ್
ಬರ್ತಾವ ತಗೋ,
ಹಾಕೋ, ಹಾಕ್ಬಿಡಿ ಈಗ. ಎಟ್ರಿ? 20 ರೂಪಾಯಿ.
ತಗೋ ಹಿಡಿ ಹಾಕೋ ಕೈಯಾಗ.
ಬರೀ ನಿಮ್ದೇ ಮಾಡ್ಸೋದಾಗೈತಿ ಜಾತ್ರೆ, ನಂದು ಏನ್ ಜಾತ್ರೆನೇ ಆಗಲಾಗೈತಿ.
ಏ ನಾ ಏನ್ ಮಾಡೀನಿ ಏನು?
ಹ್ಮ್
ಬರೀ ಈಗಿದೇ ಹಾಕ್ಲಾಕತೈತ ಅವಾಗಿಂದ.
ಕೈ ಯಾವ
ಹಾಕೋ ನಡಿ ಹೋಗಮ್ಮ, ಮತ್ತೇನ್ ಬೇಕು
ಜುಟ್ಲಾದ ಹಾಕೊಳಕ್ ಬರ್ತೈತಿ ಕೂದ್ಲು ಬಂದಿಂದ.
ತಾಯಿಲಿ?
ಈಗ ಬ್ಯಾಡ್ ನಡಿ, ಇದೇನ್ ಮಾಡ್ತಿ
ಮತ್ತ ನಡಿ ಹೋಗಮ್ಮ,
ಈಗ? ಸಾಕ್, ಮನಿಗ್ ಹೋಗ್ಬೇಕಾ ಸುಮ್ಮ.
ನಡಿ ನಡಿ ಹೋಗಮ್ಮ.
ಎದಕ್ ಹಿಂಚ್ ಹಿಂಚ್ ಯಾಕ್ ಜಗ್ಗತಿ?
ಹಸು ಆಗೈತಿ.
ಹೊಟ್ಟೆ ಸಿದ್ಧ ತಕ್ಕಿದ ಮುಂಜಾನೆ ಒಂದ್ ಗಂಗಾಳ
ಏನು ಹೊಸು ಹೊಸು ಬಡ್ಕೋತೀರಿ?
ನೀವು ಕಲ್ಲಂಗ್ರಿ
ಹಾ
ಕಲ್ಲಂಗಡಿ ನೋಡಿ ಹಸದ ತಕ್ಕಿದ
ಹ್ಯಾಂಗ್ರ ಕಲ್ಲಂಗಡಿ? 10 ರೂಪಾಯಿ. ಹಾ ಒಂದ್ ಕೊಡ್ರಿ, ಮೂರು ಮಂದಿ ನಡುವ.
ನಂಗೆ ಇದು ಬೇಕು ಪೇನು.
ಒಂದ.
ಹಾ
ಏ ಇಲ್ಲ ಇಲ್ಲ
ಅವ್ವ ನಂಗೆ ಇದು ಬೆಳ್ಳ ಅಂದ್ರು.
ಏ ಮೂರು ಮಂದಿ ನಡುವ ಒಂದ್ ತಗೊಳಮ್ಮ.
ಇಲ್ಲ ಇಲ್ಲ, ನಂಗೂ ಅದೇ ಕೊಡ್ಸು. ನಾ ಏನು ತಗೊಂಡಿದ್ದೆ ಜಾತ್ರಾಗ, ನಂಗೂ ಇದೇ ಕೊಡ್ಸು.
ಯಾವಾಗ ನಿನಗೆ ಯಾವ್ದು ಬೇಕು?
ಆಕಿ ಅದ ಕೊಡ್ಸು.
ಒಂದ್ ಮೂರು ಕೊಡ್ರಿ,
ಇವನ್ ಮೂರ್ ಕೊಡ್ರಿ.
ಇಬ್ರು ನಡುವ ಒಂದ್ ತಿನ್ರಿ.
ಕೊಡ. ಇಲ್ಲ ಇಲ್ಲ, ಚಲೋ ಚಲೋ ಅದಾವಿಲ್ಲ?
ಚಲೋ ಅದ ಹೇಳು.
ಫ್ರಿಜ್ನಾಗ ಇಟ್ರಲ್ಲ,
ಹ್ಮ್ ಇಲ್ಲಿ ಏಷ್ಯನ್ದಾಗ ಇಟ್ಟಿದೆ.
ಎಸಿ ಒಳಗ ಇಟ್ರ ಅಂತ ನೋಡು, ಅವ್ರು ಎಷ್ಟ್ ಎಣ್ಣೆ ಅದಾರ.
ಹ್ಮ್
ಎಲ್ಲ ಬೀಳತ್ತಾವ ಕೆಳಗ.
ಪಟ ಪಟ ತಿನ್ರಿ.
ಯಾಕ
ಅಪ್ಪ ಇನ್ನೊಂದು.
ಆ ತಿನ್ಸೋ ಗಡ್ಡಿ ಬಿಟ್ರೆ ಹೆಂಗ ನಿನ್ನ?
ಕಲ್ಲಂಗಡಿ ಅಂತ ತಗೋ, ಎರಡು
ಹಾ ಡುಮ್ಮಿ ನೀ ತಿಂದು ನನಗೆ ಹೇಳ್ತಿ, ನೀ ತಿನ್ನು.
ತಗೋ, ಏನಾಗಲ್ಲ.
ಅಪ್ಪ ಅವಾಗ ಇದು ಪೂರ್ತಿ ಬೇಕಂತ
ಇದು ಒಂದು ಹೇಳಿಲ್ಲ ನಾ, ಅದು ಹೇಳಿನಿ ಕೆಂಪ್ ಕಲರ್.
ಬಿಟ್ರೆ ಹೆಂಗ ಮತ್ತ?
ಬಡಿತಾನ.
ಬಡ ತಿನ್ರಿ.
ಏನ್ ನಿನ್ನಂಗ ಎಮ್ಮೆ ಮಾಡಿ ಏನು? ಸಮಾಧಾನ ಹಿಡ್ಕೊ ಸ್ವಲ್ಪ,
ಎಮ್ಮೆ ಎಮ್ಮೆ ಅಂತ ಹಿಂಗ ಅದಕ್ಕ ತಿಂತೀನಿ ಹಿಂಗ ಅಯ್ಯವ್ವ.
ಮುಚ್ಕೊಂಡ್ ಬಾ.
ನನ್ನ ಖಾಲಿ ಅದು.
ಅವ್ವ ಚಿಚ್ಚಿ
ಏ ಒಂದ್ ಕೊಡ್ರಿ, ಹಿಂಗ ಮಾಡ್ತೀರಿ?
ಏ ತಿನ್ನು, ಸುಮ್ ತಿನ್ನು.
ನಾ ಇನ್ನೊಂದು ತಗೋತೀನಿ ಮತ್ತ. ಎಲ್ಲಿ ಹೋಗಟ್ಟಿದ್ರಿ ಇದು?
ಗಾಡ್ಯಾಗ್ರಿ.
ತಗೊಂಡ್ ನಡಿ, ಮನ್ಯಾಗ ನೀರ್ ಕುಡ್ಲಾಕ್ ಬರ್ತೈತಿ.
ಅಪ್ಪ ನಾನ್ ತಿನ್ನಿಸ್ತೇನೆ. ನಾನು
ನಮ್ಮ ಅವ್ರು ಜಾಣ ನೀನೇ ನೋಡು ಹಂಗಾರ್ತಿ.
ಅವ ನೀನು ಅಂದ
ಅದ್ ತಿನ್ನಲ್ಲ.
ಎಲ್ಲಿ ಹುಡುಗ್ರ
ಹೋಗು ತಿನ್ಲಿಕ್ಕ.
ಎಷ್ಟಾಯ್ತ್ರಿ ನೋಡಿ, 30 ರೂಪಾಯಿ ನಿಮ್ಮ ಹೆಣಕ್ ಬಿಡೋದಾಗೈತಿ.
ಮತ್ ನಾವ್ ಎಟ್ಟ ತಿಂದಿವಿ, ನೀನು ತಿಂದಿಯಲ್ಲ.
ನಾ ಒಂದೇ ತಿಂದಿ, ನೀವೇ ಬಾಕೋದ್ ತಿಂದಿರಿ.
ಮತ್ ನಾವ್ ಹತ್ತು ತಿನ್ನಾಕ್ತಿವಿ ಏನ? ಕೊಡ್ಸಿದ್ದೆ ಒಂದ್ 100 ಮಾತಾಡ್ತೀಯಲ್ಲ.
ಆ ಪುಗ್ಗಾನು ನೀವೇ ತೊಂದ್ರಿ, ಬಳಿ
ಇಲ್ಲ ತಗೊಂಬ ಪುಗ್ಗ ನೀನೇ ಆಟ ನಿತ್ತ.
ಅಳ್ತಾಳಕ್ಕಿ ಮೊದಲೇ ಒದ್ದಾಡಿ. ಇನ್ನೇನಿಲ್ಲ, ಸೇರ ಡೈರೆಕ್ಟ್ ಮನೆಗೆ ಈಗ.
ನಾವ ಮತ್ತ ಇದು
ಹಾ, ಮತ್ತೆ ಹೋಗುದು. ಏನ್ ಏನ್ ಬ್ರೇಕ್ ಡ್ಯಾನ್ಸ್ ಇಲ್ಲ, ಇದ್ರ ಡ್ಯಾನ್ಸ್ ಇಲ್ಲ, ಮನ್ಯಾಗ ಡಿಜೆ ಹೊಡ್ರಿ ಡ್ಯಾನ್ಸ್.
ಅಪ್ಪ ಅವ ಎಕಡೆ ಅಂತ ಆಡ್ತಾ ಅಂತ
ಬಿಟ್ನೆ ತಗೋ ಗನ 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 ಇಲ್ಲೇ ಜಾತ್ರೆ ಮಾಡ ಡಿಸ್ಕೋ ಡ್ಯಾನ್ಸ್ ಆಡಿರ್ಬೇಕು.
ಸುಮ್ಮರಿ
ಏ ಬಡದಾರ ಅವ್ರ ನಮ್ಮನ.
ಬಾ ಬಡಿಸಿಟ್ಟಿ.
ಏನ್ ಆಗಿನ್ಗಿಂತ ಡೇಂಜರ್ ಅದೇನ್?
ನೀ ಯಾಕ
ಓ ಬರೀ ಬರೀ ಕಟ್ ಹೊಡೆದ್ ಬಿಡ್ರಿ ಸುಮ್ಮ.
ಕಡ್ಡಿ ಇಲ್ಲ ಸುಮಾರು ಎಲ್ಲಾರು ಮನ್ಯಾಗತ್ತಿ.
ಏನಿವ ನಿಮ್ ಜಾತ್ರೆಗೆ ಕರ್ಕೊಂಡು ಹೋಗ್ಬೇಡ್ರಿ ನಮ್ಮಿ.
ನೋಡ್ ನನಗೆ ಹೆಂಗ್ ಭಯ ಆಡ್ತಾನ.
ಮತ್ತೆ
ಯಾಕೋ
ಒಟ್ರು ಬೆಣ್ಣ ಹಚ್ಚಾರ ನೋಗ.
ಲೈನ್ ಹೊಡಿತಾರ.
ಯಾಕ ಹೋಗ್ರಿ ನೀವು.
ಗಾಡಿ ಚಾಲು ಮಾಡೋದ್ ನೀವು ಬಾ ಹತ್ತು.
ಆಡ್ತೀನಿ
ಇದೇನು ಪಗ್ಗ ಇಟ್ಕೊಂಡಾಳ.
ಅಪ್ಪ.
ಕುಂದ್ರೆ.
ಎಸ್.
ತಡಿ ನನ್ನ.